Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿ ಗೆಳತಿ ರಾಜೇಶ್ವರಿ. I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಓಕೆ, ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ ಸ್ನೇಹಿತರೆ. ಡೇ ಕಂಟಿನ್ಯೂ ಆಗಿ ಹೀಗೆ ಹೋಗ್ತಾ ಇದೆ. ಓಕೆ, ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಅಷ್ಟೇ ಚೆನ್ನಾಗಿರಲಿ ಅಂತ ಭಾವಿಸ್ತಾ, ನಾನು ಆಲ್ರೆಡಿ ಸಾಕಷ್ಟು ಸಲ ಪಿಗ್ಮೆಂಟೇಷನ್ ಬಗ್ಗೆ ವಿತ್ ಡಾಕ್ಟ್ರ್ ಕೊಟ್ಟಂಥ ಕೆಲವೊಂದಿಷ್ಟು ಔಷಧಗಳ ಜೊತೆಗೆ ಕೂಡ ಮಾತಾಡಿದ್ದೀನಿ. ಹಾಗೆ ನಾನು ಆಯುರ್ವೇದಿಕ್ ಕೆಲವೊಂದಿಷ್ಟು ವಿಡಿಯೋಗಳನ್ನು ಕೂಡ ಮಾಡಿದ್ದೀನಿ. ಆದರೂ ಕೂಡ ಸಾಕಷ್ಟು ಜನ ಮತ್ತೆ ಪಿಗ್ಮೆಂಟೇಷನ್ದಲ್ಲಿ ಕಮೆಂಟ್ಸನ್ನ ಹಾಕ್ತಾನೆ ಇರ್ತೀರ, ಪಿಗ್ಮೆಂಟೇಷನಿಗೆ ಏನು ಮಾಡೋದು ಮೇಡಮ್ ಅಂತ. ನಾನು ಕೂಡ ಅದಕ್ಕೆ ತುಂಬಾ ಸಫರ್ ಆಗಿದ್ದೀನಿ. ಹಾಗೆ ಬಹಳ ವರ್ಷಗಳಿಂದ ಉಳಿದಂಥ ಒಂದು ಈ ಬಂಗು ಅಥವಾ ಪಿಗ್ಮೆಂಟೇಷನ್ ಅಂತ ಏನು ಹೇಳ್ತೀವಿ, ಕಪ್ಪು ಕಲೆ, ಅದು ಸುಮಾರು ವರ್ಷ, ಈಗ ಸಮಗ್ರವಾಗಿ ಒಂದು ಐದು ವರ್ಷ, ಆರು ವರ್ಷ ಅಥವಾ ಮೂರು ವರ್ಷ, ನಾಲ್ಕು ವರ್ಷ ಈ ಥರವಾಗಿ ಆಳವಾಗಿ ನಮ್ಮ ಚರ್ಮದಲ್ಲಿ ಅದು ಭಾಳ ವರ್ಷದಿಂದ ಇತ್ತು ಅಂದರೆ ಅದು ಅಷ್ಟು ಈಸಿಯಾಗಿ ಹೋಗೋದಿಲ್ಲ ಸ್ನೇಹಿತರೆ. ಅದಕ್ಕೊಬ್ಬ ಒಳ್ಳೆ ಸ್ಕಿನ್ ಸ್ಪೆಷಲಿಸ್ಟ್ ಡಾಕ್ಟ್ರ್ ಕಡೆನೇ ಹೋಗಬೇಕಾಗತ್ತೆ. ಹಾಗೆ ಆ ನಮ್ಮ ಒಂದು ಮುಖನೂ ಕೂಡ ನಾವು ಕ್ಲೀನಾಗಿ ಅದರದ್ದೇ ಆದ ಒಂದು ಪ್ರೊಸೆಸ್ ಯಾವ ರೀತಿ ಹೇಳಿರ್ತಾರ ಅದನ್ನು ಮಾಡಬೇಕಾಗತ್ತೆ. ಆದರೂ ಕೂಡ ಮುಖದ ಮೇಲೆ ಒಂದು ಅವ್ರು ಹೇಗೇ ಇರಲಿ, ಮುಖದ ಮೇಲೆ ಒಂದು ಸ್ವಲ್ಪ ಕಪ್ಪು ಕಲೆ ಬಂತು ಅಂದರೆ, ಇವಾಗ ಏನಾದರೂ ಎಕ್ಸಾಂಪಲ್ ಒಂದು ಫಂಕ್ಷನಿಗೆಲ್ಲ ಹೋಗಿದ್ವಿ, ಎಲ್ಲ ಸೆಲ್ಫಿ ಫೋಟೋ ತಗೋಬೇಕು ಅಂತ ಇದ್ದರು, ಮುಖದ ಮೇಲೆ ಕಪ್ಪು ಕಲೆ ನಮ್ಮದು ಜಾಸ್ತಿ ಕಾಣಿಸ್ತಾ ಇದೆ ಅಂದ ತಕ್ಷಣ ನಾವು ಅಲ್ಲಿ ಇಗ್ನೋರ್ ಮಾಡ್ಕೋತೀವಿ. ನಮ್ಮನ್ನು ನಾವು ಫೋಟೋ ತಗೊಳ್ಳೋಕೆ ಏನೋ ಸರಿ ಬರಲ್ಲ, ಚೆನ್ನಾಗಿಲ್ಲ ಅಂತ. ದಯವಿಟ್ಟು ಆ ಒಂದು ತಪ್ಪನ್ನು ಮಾಡಬೇಡಿ. ಕಲೆ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ ಅಲ್ವಾ ಸ್ನೇಹಿತರೆ. ನಿಮ್ಮ ಮುಖದಲ್ಲಿ ಒಂದು ಚೆನ್ನಾಗಿ ನಗು ಕಾಣಿಸ್ತಾ ಇದೆ, ನೀವು ತುಂಬ ಸೂಪರಾಗಿ ಕಾಣ್ತೀರಿ. ಯಾಕಂದರೆ ನನಗೂ ಕೂಡ ಅಷ್ಟೇ ಪಿಗ್ಮೆಂಟೇಷನ್ ಇತ್ತು, ಅದರಲ್ಲಿ ಕೂಡ ನಾವು ಒಳ್ಳೆಯ ಕಾನ್ಫಿಡೆನ್ಸಿಂದ ನಮ್ಮ ಒಂದು ಲೇಡೀಸ್ ಕ್ಲಬ್ಬಲ್ಲಿ ಆಲ್ಮೋಸ್ಟ್ ಡ್ಯಾನ್ಸ್ ಮಾಡ್ತಾನೇ ಇದ್ದೆ, ಎಲ್ಲರ ಜೊತೆ ಎಲ್ಲ ಫಂಕ್ಷನಲ್ಲಿ ಮಾಡ್ತಾಯಿದ್ದೆ. ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಜೊತೆ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಕೂಡ ಮಾಡಿದ್ದೀನಿ ಅಲ್ವಾ. ಅದು ಬರುತ್ತೆ ಹೋಗ್ತಾ ಇರುತ್ತೆ. ಮುಖದ ಮೇಲೆ ಒಂದು ಗುಳ್ಳಿ ಬಂತು, ಮುಖದ ಮೇಲೆ ಒಂದು ಕಪ್ಪಾತು, ಇದರಿಂದ ನಾವು ಧೈರ್ಯನ ಯಾವತ್ತೂ ಕಳ್ಕೊಬಾರ್ದು. ಇದರಿಂದ ನಾವು ಇನ್ನೂ ಹೆಚ್ಚೆಚ್ಚಾಗಿ ಒಳ್ಳೆಯ ಕಾನ್ಫಿಡೆನ್ಸ್ ಬೆಳೆಸ್ಕೋಬೇಕು. ಈ ಕಲೆ ಯಾವ ಲೆಕ್ಕ ಹೇಳಿ ಸ್ನೇಹಿತರೆ, ಒಳ್ಳೆಯ ಮನಸ್ಸು, ಮುಖದ ಮೇಲೆ ಒಂದು ಒಳ್ಳೆಯ ನಗು, ಒಂದು ಒಳ್ಳೆಯ ನಮ್ಮದು ಕಡೆ ಒಂದು ಒಂದು ವಿಷಯ ಇತ್ತು ಅಂದರೆ ಅದರಿಂದ ನಾವು ಬೇಕಾದ್ದನ್ನು ಅಚೀವ್ ಮಾಡ್ಬೋದು. ಓಕೆ, ಅಲ್ಲಿ ನಾನು ಕೂಡ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ ಸ್ನೇಹಿತರೆ, ಮುಖದ ಮೇಲೆ ಕಲೆಗಳು ಇರುವುದರಿಂದ ಅದನ್ನು ಯಾವ ರೀತಿ ನಾವು ಮನೇನ ಮನೆ ಮದ್ದು ಆಗಿ ಬಳಸೋ ವಿಧಾನ ಕೂಡ ಹೇಳಿದ್ದೀನಿ. ಹಾಗೆ ಇವಾಗ ನಾನು ಬಳಸ್ತಾ ಇರ್ತಕ್ಕಂಥ ಕೆಲವೊಂದಿಷ್ಟು ಔಷಧಗಳನ್ನು, ಅಂದರೆ ಕ್ರೀಮ್, ಕೆಲವೇ ಕೇವಲ ಒಂದು ಮೂರು ಒಂದು ಕ್ರೀಮ್ಗಳಿಂದ ಬಹಳ ವರ್ಷದ ಮಂಡ ಪಿಗ್ಮೆಂಟೇಷನ್ ಅಂತ ಏನು ಹೇಳ್ತೀವಿ ನೋಡಿ, ಅದು ಏನು ಬಳಸಿದ್ರೂ ಕೂಡ ಕಡಿಮೆ ಆಗ್ತಾ ಇರೋಂಗಿಲ್ಲ. ನನಗೂ ಅನ್ಕೋತಾ ಇದ್ದೆ ಸನ್ಸ್ಕ್ರೀನ್ ಯೂಸ್ ಮಾಡಬೇಕಾ, ನಾವು ಬಿಸಿಲಲ್ಲೇ ಹೋಗೋದಿಲ್ಲಲ್ಲ ಅಂತ. ಇದೇ ಒಂದು ಮೆಂಟ್ಯಾಲಿಟಿನ ಸಾಕಷ್ಟು ಮಹಿಳೆಯರು ಇರ್ತೀರಿ. ನಾವು ಬಿಸಿಲಾಗ ಹೋಗೋದಿಲ್ಲ, ಯಾವಾಗಲೂ ಮನೆಯಲ್ಲೇ ಇರ್ತೀವಿ, ನಮಗೆಲ್ಲಿ ಬಿಸಿಲಾಗುತ್ತೆ, ನಾವು ಎದಕ್ಕೆ ಸನ್ಸ್ಕ್ರೀನ್ ಯೂಸ್ ಮಾಡಬೇಕು ಅನ್ನೋದು ತುಂಬ ಜನ ಇರುತ್ತೆ. ಈ ಬಿಸಿಲಿಗೆ ಹೋದ್ರೆ ಮಾತ್ರ ನಾವು ಮಕ್ಕನ ಸನ್ಸ್ಕ್ರೀನ್ ಅಂತ ಯೂಸ್ ಕನ್ಸಿಡರ್ ಮಾಡ್ಬೋದು. ಇದನ್ನ ಮೊದಲೇ ಮಾತು ಹೇಳಿದ್ದು ನಂಗೆ ಡಾಕ್ಟ್ರು. ನನಗೂ ಕೂಡ ಅಷ್ಟು ಐಡಿಯಾ ಇರಲಿಲ್ಲ. ನಾನು ಸೇಮ್ ನಿಮಗೆ ವಿಚಾರ ಮಾಡ್ತಾ ಇದ್ದೆ, ನಾವು ಬಿಸಿಲಿಗೆ ಹೋಗೋದಿಲ್ಲ, ನನ್ನ ಮುಖ ಯಾಕೆ ಈ ಥರ ಬ್ಲ್ಯಾಕ್ ಬ್ಲ್ಯಾಕ್ ಆಗುತ್ತಾ ಅಂತ. ಅವಾಗ ಡಾಕ್ಟ್ರ್ ಹೇಳಿದರು, ನಾವು ನೋಡ್ತಕ್ಕಂಥ ಒಂದು ಮೊಬೈಲನ್ನ ಬೆಳಕಿಗೂ ಕೂಡ ನಮ್ಮ ಮುಖ ಸೆನ್ಸಿಟಿವ್ ಇರೋದರಿಂದ ಅಲ್ಲಿ ಕಪ್ಪು ಕಲೆಗಳು ಜಾಸ್ತಿ ಆಗುತ್ತೆ. ಹಾಗೆ ನಾವು ಅಡುಗೆ ಮಾಡ್ತಿರ್ಬೇಕಾದ್ರೆ ಗ್ಯಾಸ್ ಮುಂದೆ ಯಾವಾಗಲೂ ಮಹಿಳೆಯರು ಆಲ್ಮೋಸ್ಟ್ ನಮ್ಮದು ಒಂದು ಅರ್ಧ ದಿನನ ನಾವು ಅಲ್ಲಿ ಕಿಚನಲ್ಲಿ ಕಳಿತೀವಿ ಅಲ್ವಾ. ಜಾಬ್ ಮಾಡೋರಾಗಿರ್ಬೋದು, ಯಾವುದೇ ಇರೋರು, ಯಾವುದೇ ಹುದ್ದೆಯಲ್ಲಿ ಇರೋರು ಕೂಡ ಆಲ್ಮೋಸ್ಟ್ ಲೇಡೀಸ್ ಅಂದ ತಕ್ಷಣ ನಾವು ಕಿಚನಲ್ಲಿ ಟೈಮ್ ಕಳೆಯೋದು ಜಾಸ್ತಿ. ಮಕ್ಕಳಿಗೆ ಏನಾದರೂ ಮಾಡಿಕೊಡೋದಿರಲಿ, ಅಡುಗೆ ದಿನನಿತ್ಯ ಕಾರ್ಯಕ್ರಮ. ಹಾಗಾಗಿ ನಾವು ಗ್ಯಾಸದ ಒಂದು ಬಿಸಿ ಹುಗ ಏನು ಬರುತ್ತೆ, ಹಾಗೆ ಅಲ್ಲಿ ಬರ್ತಕ್ಕಂಥ ಕೆಲವೊಂದಿಷ್ಟು ಕಿಟಕಿ ತೆಗೆದಿರ್ತೀವಿ, ಸ್ವಲ್ಪ ಬಿಸಿಲಿನ ಶ್ಯಾಡೋ ಬರುತ್ತೆ, ಆ ಒಂದು ಮುಖ ಬಿಸಿಲು ನಮ್ಮ ಮೇಲೆ, ಆ ಶಾಖ ನಮ್ಮ ಮೇಲೆ ಬಿದ್ದಾಗ ಅಲ್ಲಿ ಕೂಡ ನಾವು ಅದಕ್ಕಾಗಿ ಸನ್ಸ್ಕ್ರೀಮನ್ನು ಬಳಸಬೇಕಾಗತ್ತೆ. ಹಾಗೆ ಮನೇಲಿರ್ತಕ್ಕಂಥ ಹೆಣ್ಮಕ್ಳು ಇಷ್ಟೇ ಮಾಡ್ತೀವ, ಬಟ್ಟೆ ಒಗೆದು ಅದನ್ನು ಒಣಾಕಕ್ಕಂತ ಹೋಗ್ತೀವಿ. ಬಿಸಿಲಿಗೆ ಹೋಗಬೇಕು, ಬಿಸಿಲಲ್ಲೇ ಬಟ್ಟೆ ಒಣಾಕೋದು ಕಟ್ಟಿರ್ತೀವಿ. ಅಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಬಟ್ಟೆ ಒಣಾಕ್ತಾ ಹಾಗೆ ಯಾರ ಜೊತೆ ಮಾತಾಡ್ಕೋತಾ ನಿಲ್ತೀವಿ. ಆ ಒಂದು ಡೈರೆಕ್ಟ್ ಸೂರ್ಯನ ಕಿರಣಗಳು ನಮ್ಮ ಮುಖಕ್ಕೆ ಬೀಳೋದರಿಂದ ಕೂಡ ಮುಖದ ಮೇಲೆ ಪಿಗ್ಮೆಂಟೇಷನ್ ಜಾಸ್ತಿ, ಅಂದರೆ ಬಂಗು ಕಪ್ಪು ಕಲೆ ಜಾಸ್ತಿ ಆಗೋ ಒಂದು ಚಾನ್ಸಸ್ ಇರ್ತದೆ ಸ್ನೇಹಿತರೆ. ಹಾಗಾಗಿ ಇದನ್ನೆಲ್ಲ ಒಂದು ಪ್ರೊಟೆಕ್ಟ್ ಮಾಡ್ಕೋಬೇಕು, ನಮ್ಮನ್ನು ನಾವು ಸ್ಕಿನ್ನನ್ನು ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂದರೆ ಖಂಡಿತವಾಗಿ ಸನ್ಸ್ಕ್ರೀನ್ ಬಳಸಬೇಕು. ಯಾಕಂದರೆ ಇದನ್ನು ಇಮಿಡಿಯೇಟಾಗಿ ನನಗೊಬ್ಬರು ಕಮೆಂಟ್ಸಲ್ಲಿ ಕೇಳಿದರು, ಸನ್ಸ್ಕ್ರೀನ್ ಯೂಸ್ ಮಾಡಬೇಕಾ ಅಥವಾ ಮಾಯ್ಶ್ಚರೈಸರ್ ಯೂಸ್ ಮಾಡಬೇಕಾ ಅಂತ. ಖಂಡಿತವಾಗಿ ಹೇಳ್ತೀನಿ, ಎರಡನ್ನೂ ಯೂಸ್ ಮಾಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಒಂದು ಸ್ಕಿನ್ ಡಲ್ ಆಗಿರುತ್ತಲ್ವ, ನೀವು ಮಾಯ್ಶ್ಚರೈಸರ್ ಇದೇ ಬಳಸ್ರಿ, ಇದೇ ಪ್ರಾಡಕ್ಟ್ ಬಳಸ್ರಿ ಅಂತ ನಾನಿಲ್ಲಿ ಯಾವುದನ್ನು ಹೇಳ್ತಾ ಇಲ್ಲ. ನೀವು ಯಾವುದಾದ್ರೂ ನೀವೇ ಬಳಸ್ಬೋದು, ನೋವಾ ಬಳಸ್ಬೋದು, ಯಾವುದಾದ್ರೂ ಮಾಯ್ಶ್ಚರೈಸರ್ನ ನೀವು ಬಳಸ್ಬೋದು. ಒಕ್ಕ ಮಾಯ್ಶ್ಚರೈಸರ್ಗೆ ಸುಮ್ಮ ದುಡ್ಡು ಹಾಕಬೇಕು, ಯಾಕಷ್ಟು ಕಾಸ್ಟ್ಲಿ ತೊಗೋಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ದರೆ ನಿಮ್ಮ ಮನೇಲಿರ್ತಕ್ಕಂಥ ಪ್ಯೂರ್ ಪ್ಯಾರಾಚೂಟ್ ಹೇರ್ ಆಯಿಲನ್ನು ಕೇವಲ ಒಂದು ಎರಡು ಡ್ರಾಪ್ ಹನಿಯನ್ನು ಹಾಕ್ಕೊಂಡು ಚೆನ್ನಾಗಿ ನಿಮ್ಮ ಮುಖಕ್ಕೆಲ್ಲ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಮಾಡಿ ನೀವು ಸ್ನಾನ ಮಾಡಿ ಬರೋದ್ರಿಂದ ನಿಮ್ಮ ಮುಖದ ಮೇಲೆ ಇರ್ತಕ್ಕಂಥ ಕಪ್ಪು, ಡಸ್ಟು, ಧೂಳ, ಇಡೀ ದಿನ ನೀವು ಕೆಲಸ ಮಾಡಿರ್ತೀರಿ, ಮುಖ ತೊಳ್ಕೊಂಡಿರ್ತೀವಲ್ವ ಅಂತ ನೀವು ಕೇಳ್ಬೋದು. ಬಟ್ ಮುಖ ತೊಳ್ಕೊಂಡಿದ್ರು ಕೂಡ ನಿಮ್ಮ ಮುಖದ ಮೇಲೆ, ಕುತ್ತಿಗೆ ನೆಕ್ ಮೇಲೆ ತುಂಬ ಜನರಿಗೆ ಕುತ್ತಿಗೆ ಹಿಂದ್ಗಡೆ ಕಪ್ಪಾಗಿಬಿಟ್ಟಿರುತ್ತೆ. ಇದು ಎಲ್ಲನೂ ತೆಗೆದು ಮೀ ಕೇವಲ ಜಾಸ್ತಿ ಕೆಲಸ ಮಾಡೋದು ಅಂದರೆ ಒಂದು ಕೊಬ್ಬರಿ ಎಣ್ಣೆ. ಈ ಕೊಬ್ಬರಿ ಎಣ್ಣೆನ ನೀವು ಚೆನ್ನಾಗಿ ಒಂದು ಎರಡು ಮೂರು ಡ್ರಾಪ್ ಮುಖ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಕುತ್ತಿಗೆ ಎಲ್ಲ ಮಸಾಜ್ ಮಾಡಿಕೊಂಡು ನೀವು ಜಳಕ ಮಾಡಿ ಬಂದು ಅದನ್ನು ವಾಶ್ ಮಾಡಿ ನೋಡಿ, ನಿಮ್ಮ ಕಪ್ಪು ಒಂದು ಬಿಳಿ ಬಟ್ಟೆಯಿಂದ ಅದನ್ನು ಕ್ಲೀನಾಗಿ ತೊಳ್ಕೊಂಡು ನೋಡಿ, ಕಪ್ಪು ಕಾಣುತ್ತೆ ಅಲ್ವಾ. ಎಲ್ಲ ಆಲ್ಮೋಸ್ಟ್ ಮಾಡಿದರೆ ಎಸ್ ಅಂತ ಕಮೆಂಟ್ಸಲ್ಲಿ ಬರೀರಿ. ಹೀಗಾಗಿ ನೀವು ಕೊಬ್ಬರಿ ಎಣ್ಣೆನಾದರೂ ಮಾಯ್ಶ್ಚರೈಸ್ ಆಗಿ ಯೂಸ್ ಮಾಡ್ಬೋದು. ಹಾಗೆ ನಿಮ್ಮ ಮುಖಕ್ಕೆ ಇಷ್ಟೆಲ್ಲ ಯೂಸ್ ಮಾಡಿದ್ರೂ ಪಿಗ್ಮೆಂಟೇಷನ್ ಯಾಕೆ ಕಡಿಮೆ ಆಗ್ತಾ ಇಲ್ಲ ಅಂದರೆ, ನಾವು ಕೂದಲಿಗೆ ಬಳಸ್ತಕ್ಕಂಥ ಒಂದು ಹೇರ್ ಕಲರ್ ಪ್ಯಾಕ್. ಇವಾಗ ಕೂದಲು ಆಲ್ಮೋಸ್ಟ್ ಸಣ್ಣವರಿದ್ದಾಗ ಬಿಳಿ ಆಗಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ, ಯಾಕಂದರೆ ನಾವು ಊಟ ಮಾಡೋದೇ ಅಂಥದ್ದಲ್ವ ಸ್ನೇಹಿತರೆ. ಹಾಗಾಗಿ ಕೂದಲು ಬಿಳಿ ಇದ್ದರೆ ಆಲ್ಮೋಸ್ಟ್ ಯಾರಿಗೆ ಇಷ್ಟ ಆಗೋದಿಲ್ವ. ಹಾಗಾಗಿ ನಾವು ತಲೆಗೆ ಕೂದಲಿಗೆ ಕಲರ್ ಹಾಕ್ತೀವಿ ಅಥವಾ ಇನ್ಯಾವುದು ಬ್ಲ್ಯಾಕ್ ಕಲರ್ನ ಹಾಕ್ತೀವಿ, ಯಾವುದೋ ಪ್ರಾಡಕ್ಟನ್ನಾದರೂ ಯೂಸ್ ಮಾಡ್ತೀವಲ್ವ, ಅದು ನೀವು ಯೂಸ್ ಮಾಡೋದು ಫಿಫ್ಟೀನ್ ಡೇಸಿಗೊಮ್ಮೆ, ವೀಕ್ಲಿ ಒನ್ ಟೈಮು ಈ ಥರ ನೀವು ಜಾಸ್ತಿ ಯೂಸ್ ಮಾಡೋರಿದ್ದರೆ ಖಂಡಿತವಾಗಿ ಅದನ್ನು ಈಗಲೇ ಸ್ಟಾಪ್ ಮಾಡಿ. ಅದನ್ನು ಏನಿದ್ರು ನೀವು ಮಂತ್ಲಿ ಒನ್ ಟೈಮ್ ಅಂತ ಯೂಸ್ ಮಾಡಿ. ಆ ಯೂಸ್ ಮಾಡಬೇಕಾದಾಗೂ ಕೂಡ ನಾ ಇದ್ರ ಬಗ್ಗೆನೂ ಕೂಡ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ನೀವು ಏನಾದರೂ ತಲೆಗೆ ಹೇರ್ ಕಲರ್ ಹಾಕ್ತಾಯಿದ್ರಿ, ಯಾವುದಾದ್ರೂ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡಿ ಹಾಕ್ತಾಯಿದ್ರಿ ಅಂದರೆ ಮೊದಲೇ ಮತ್ತು ನಿಮ್ಮ ಮುಖಕ್ಕೆಲ್ಲ ನೀಟಾಗಿ ಕಿವಿಯಿಂದ ಹಿಡಿದು ಪ್ರತಿಯೊಂದು ನಮ್ಮ ಮುಖಕ್ಕೆ ನೀವು ಆಯಿಲನ್ನು ಹಚ್ಚಬೇಕಾಗತ್ತೆ, ಇಲ್ಲಾಂದರೆ ಮನೇಲಿರ್ತಕ್ಕಂಥ ಒಂದು ವ್ಯಾಸ್ಲಿನ ಯೂಸ್ ಮಾಡಬೇಕಾಗತ್ತೆ. ಆ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನೀವು ಬಾತ್ರೂಮ್ನಲ್ಲಿ ಹೆಡ್ ಬಾತ್ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಇರ್ತಕ್ಕಂಥ ಒಂದು ಕಪ್ಪು, ನಾವು ತಲೆ ಕೂದಲು ಕಪ್ಪು ಆಗಲಿ ಅಂತ ಹಚ್ಕೊಂಡಿರ್ತೀವಲ್ವ, ಆ ಒಂದು ಕಪ್ಪು ಕಲರ್ ಬಣ್ಣ ನಿಮ್ಮ ಒಂದು ಚರ್ಮ ಒಂದು ಸೂಕ್ಷ್ಮ ಒಂದು ಚ ಅದು ಏನು ಚರ್ಮ ಇರುತ್ತಲ್ವ, ರಂಧ್ರ ಮುಖಾಂತರ ಒಳಗೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಮುಖಕ್ಕೆ ಈ ರೀತಿಯಾಗಿ ಒಂದು ಆಯಿಲ್ ಪ್ಯಾಕ್ನ ನೀವು ಮುಂಚೆನೇ ಮಾಡಿ ಹಾಕ್ಕೊಳ್ಳೋದ್ರಿಂದ ಅದು ಕಲರ್ ನೇರವಾಗಿ ಸ್ಲಿಪ್ ಆಗಿಬಿಡುತ್ತೆ, ಹಿಂಗೆ ಜಾರ್ಕೊಂಡು ಹೋಗ್ಬಿಡುತ್ತಲ್ವ, ನಿಮ್ಮ ಮುಖದ ಮೇಲೆ ಯಾವುದೇ ರೀತಿ ಕಪ್ಪು ಕಲೆ ಕೊಡೋದಿಲ್ಲ. ಇದನ್ನು ಮೇನಾಗಿ ಕಂಪಲ್ಸರಿ ಹಾಗೆ ನೀವು ಬಳಸಿ. ಹಾಗಾದರೆ ನೋಡೋದಾದರೆ ಬನ್ನಿ ಸ್ನೇಹಿತರೆ, ಕೆಲವೊಂದಿಷ್ಟು ಪ್ರಾಡಕ್ಟನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ ಇವಾಗ. ಆಲ್ರೆಡಿ ನಾನು ಸುಮಾರಾಗಿ ಯೂಸ್ ಮಾಡೋಕತ್ತು ಇವಾಗ ತ್ರೀ ಇಯರ್ಸ್ ಆಗ್ತಾ ಬಂತು. ಹಾಗಾಗಿ ನನ್ನಲ್ಲಿ ನೀವು ಆಲ್ಮೋಸ್ಟ್ ನೋಡಿದ್ದೀರಿ, ಮೂಗಿನ ಮೇಲೆ ಇಲ್ಲಿ ಸಾಕಷ್ಟು ಕಪ್ಪು ಕಲೆ ಇತ್ತು, ಪೂರ ಈಗ ಕ್ಲಿಯರಾಗಿ ಹೋಗಿದೆ. ಅಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಉಳಿದಿದೆ. ಅದಕ್ಕೆ ಮೇನ್ ಕಾರಣ ನೋಡಿ, ನಾನಿಲ್ಲಿ ಕ್ಲಿಯರಾಗಿ ತೋರಿಸ್ತೇನೆ ನಿಮಗೆ ಇವಾಗ. ಇದು ಎಸ್ ಬ್ಲ್ಯಾಕ್ ಗೋಲ್ಡ್ ಅಂತ, ನಿಜವಾಗ್ಲೂ ಇದು ಟಿನ್ ಮಿನರಲ್ ಸನ್ಸ್ಕ್ರೀನ್ ಅಂತ ವಿತ್ ಮಲ್ಟಿವಿಟಮಿನ್ಸ್ ಇದೆ. ನಿಮ್ಮ ಒಂದು ಈ ಒಂದು ಕ್ರೀಮನ್ನು ನೀವು ಯೂಸ್ ಮಾಡಿದರೆ ಇದ್ರ ಮೇಲೆ ನೀವು ಬಿ ಬಿ ಕ್ರೀಮ್ ಆದರೂ ಯೂಸ್ ಮಾಡ್ಬೋದು, ಫೇರ್ ಆ್ಯಂಡ್ ಲವ್ಲಿ ಕ್ರೀಮ್ ಆಗಿರು ಯೂಸ್ ಮಾಡ್ಬೋದು. ನೀವು ಎನಿ ಕ್ರೀಮ್ ಆದರೂ ಯೂಸ್ ಮಾಡ್ತಾಯಿದ್ದರೆ ಅದನ್ನು ಕೂಡ ನೀವು ಇದ್ರ ಮೇಲೇ ಅದನ್ನು ಯೂಸ್ ಮಾಡಿಕೊಂಡು ನೀವು ಹೋಲ್ ಡೇ ಕಳಿಬೋದು. ಬಟ್ ಇದು ಒಂದು ಕ್ರೀಮ್ ನಾವು ಹಚ್ಕೊಳ್ಳೋದ್ರಿಂದ ಇದರಲ್ಲಿ ಮಲ್ಟಿವಿಟಮಿನ್ ಇದೆ, ಜೊತೆಗೆ ಇದು ನಮಗೆ ಫೌಂಡೇಶನ್ ಥರ ವರ್ಕ್ ಆಗುತ್ತೆ. ಇವಾಗ ನಾ ಜಸ್ಟ್ ಅದನ್ನೇ ಹಾಕ್ಕೊಂಡಿರೋದು. ನಾ ಇದನ್ನು ಹಾಕ್ಕೊಂಡೆ ಆಲ್ಮೋಸ್ಟ್ ನನ್ನ ಶಾ ಶಾರ್ಟ್ ವಿಡಿಯೋ ಆಗಿರ್ಬೋದು, ಲಾಂಗ್ ವಿಡಿಯೋ ಆಗಿರ್ಬೋದು, ಯಾವುದು ಮಾಡಿದ್ರು ಎಲ್ಲಿ ಫಂಕ್ಷನ್ಗೆ ಹೋದರೂ ಇಷ್ಟರ ಮೇಲೆ ಇರ್ತೀನಿ. ಇನ್ನೂ ನನಗೆ ಹೆವಿ ಏನಾದರೂ ಬೇಕು ಅಂತ ಅನಿಸಿದರೆ ಒಂದು ಬಿ ಬಿ ಕ್ರೀಮನ್ನು, ಯಾಕಂದರೆ ಅದರಲ್ಲಿ ವಿತ್ ಫೌಂಡೇಶನ್ ಇರೋದ್ರಿಂದ ಆ ಕ್ರೀಮನ್ನು ಕೂಡ ನಾನಿಲ್ಲಿ ಯೂಸ್ ಮಾಡ್ತೀನಿ. ಹಾಗಾದರೆ ಬನ್ನಿ, ನಾನಿಲ್ಲಿ ಏನೇನು ಪ್ರಾಡಕ್ಟನ್ನು ಯೂಸ್ ಮಾಡ್ತೀನಿ ಅಂತ ಒಂದು ಸಲ ನೋಡ್ಕೊಂಡು ಬರೋಣ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವಾಗ ತಾನೇ ಜಸ್ಟ್ ಜಳಕ ಮಾಡಿ ಬಂದೆ. ಸ್ನಾನ ಮುಗಿಸಿ ಬಂದ ತಕ್ಷಣ ನಾನು ಮುಖ ನೋಡಿ, ನಿಮಗೆ ಇದ್ರ ಮೇಲೆ ಏನೂ ಹಾಕ್ಕೊಂಡಿಲ್ಲ. ನನ್ನ ಮುಖ ಸ್ಕಿನ್ ಮೇಲೆ ಪಿಗ್ಮೆಂಟೇಷನ್ ಎಷ್ಟೊಂದು ಕಡಿಮೆ ಆಗಿದೆ. ಇವಾಗ ಇದು ಏನು ತೋರಿಸ್ತಾ ಇದ್ದೀನಲ್ವ, ಬ್ರಿಲಿಯಂಟ್ ಅಂತ ಬ್ರಿಲಿಯಂಟ್ ಅಂತ ಸಿರಮ್, ಮ್ಯಾಕ್ಸ್ ಸಿರಮ್ ಸ್ನೇಹಿತರೆ ಇದು. ಇದನ್ನು ಕೇವಲ ಎರಡರಿಂದ ಮೂರು ಡ್ರಾಪನ್ನು ಈ ಥರ ಒಂದು ಸಲ ಪ್ರೆಸ್ ಮಾಡಿದರೆ ಅದು ನಿಮ್ಗೆ ಎರಡರಿಂದ ಮೂರು ಡ್ರಾಪ್ ಆಗುವಷ್ಟು ಲಿಕ್ವಿಡ್ ಬರುತ್ತೆ. ಇದನ್ನು ನಿಮ್ಮ ಮುಖ ಪೂರ ಓವರಾಲ್ ಮುಖ ಏನಿರುತ್ತಲ್ವ, ಮುಖಕ್ಕೆಲ್ಲ ನೀವು ಹಾಕ್ಕೊಳ್ಳೋದ್ರಿಂದ ನಿಮ್ಮ ಮುಖದ ಮೇಲೆ ಒಂದು ಬ್ರೈಟ್ನೆಟ್ ಬ್ರೈಟ್ ಥರ ಸ್ಕಿನ್ನನ್ನು ಚೇಂಜ್ ಮಾಡ್ತಾ ಬರುತ್ತೆ. ಯಾಕಂದರೆ ಪಿಗ್ಮೆಂಟೇಷನ್ನಿಂದ ಮುಖ ಕಪ್ಪಾಗಿರುತ್ತೆ, ಹಾಗಾಗಿ ಇದ್ರ ಹೆಸರೇ ಬ್ರೈಟ್ನೆಟ್ ಅಂತ. ಮುಖನ ಬ್ರೈಟಾಗಿ ಇಡುತ್ತೆ. ನೋಡಿ, ನಂದು ಅಬ್ಸರ್ವ್ ಮಾಡ್ತಾ ಇರುವಾಗೆ ನಿಮ್ಗೆ ಕಾಣಿಸ್ತಾ ಇದೆ, ನನ್ನ ಮುಖ ಏನೂ ಕ್ರೀಮ್ ಹಾಕಿಲ್ಲ, ಜಸ್ಟ್ ಇವಾಗ ಜಳಕ ಮಾಡ್ಕೊಂಡು ಬಂದು ನಿಮ್ಮ ಎದುರುಗಡೆನೇ ಈ ಕ್ರೀಮನ್ನು ಸಿರಪನ್ನು ಒಂದು ಎರಡು ಮೂರು ಡ್ರಾಪ್ ಹಾಕ್ಕೊಂಡೆ. ಅದ್ರ ಮೇಲೆ ಇದು ಸನ್ಸ್ಕ್ರೀಮು. ಈ ಸನ್ಸ್ಕ್ರೀಮು ಡಾಕ್ಟ್ರ್ ಕೊಟ್ಟಂಥ ಸನ್ಸ್ಕ್ರೀಮ್ನ ತೋರಿಸ್ತಾ ಇರೋ ಪ್ರತಿಯೊಂದು ಔಷಧನೂ ಸ್ಕಿನ್ ಸ್ಪೆಷಲಿಸ್ಟ್ ಅವರ ಗ್ರೀಷ್ಮಾ ಅಂತ ಅವ್ರ ಕಡೆ ತೋರಿಸ್ಕೊಂಡು ಬಂದಂಥ ಒಂದು ಬೆಸ್ಟ್ ಕ್ರೀಮು. ಹಾಗೆ ಪ್ರತಿಯೊಬ್ಬರ ಒಂದು ಪಿಗ್ಮೆಂಟೇಷನ್ಗೂ ಇದು ಸೂಟೇಬಲ್ ಆಗುವಂಥ ಒಂದು ಸನ್ಸ್ಕ್ರೀಮು. ಹಾಗಾಗಿ ನಾನು ನಿಮಗಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾನು ಇದನ್ನು ತ್ರೀ ಮಂತ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಜಸ್ಟ್ ಒಂದು ಪಿಂಚ್ ಆಗುವಷ್ಟು ತೊಗೊಂಡು ಮುಖ ಮುಖಕ್ಕೆಲ್ಲ ನೀವು ಡ್ರಾಪ್ ಇಟ್ಕೊಂಡು ಇದನ್ನು ಸನ್ಸ್ಕ್ರೀಮಾಗಿ ಯೂಸ್ ಮಾಡ್ಕೋಬೇಕು. ಇದು ಮುಖನ ನೀವು ಟ್ಯಾಪ್ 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 ಮಾಡ್ಕೋಬೇಕು. ಜಾಸ್ತಿ ಮುಖನ ಕ್ರೀಮನ್ನು ಚೆನ್ನಾಗಿ ಮುಖೊಳಗೆ ಹೋಗಬೇಕು ಅಂತ ಉಜ್ಜೋ ಹಾಗಿಲ್ಲ. ಜಸ್ಟ್ ಈ ಥರ ಟ್ಯಾಪ್ ಟ್ಯಾಪ್ ಮಾಡ್ಕೊಳ್ಳಿ, ಇಲ್ಲ ಲೈಟಾಗಿ ನಿಮ್ಮ ಮುಖನ ಹಾಗೆ ಕ್ರೀಮನ್ನು ವಾಶ್ ಮಾಡಿ ಈ ಥರ ವಾಶ್ ಮಾಡ್ಕೊಳ್ಳಿ ಸ್ನೇಹಿತರೆ. ಜಾಸ್ತಿ ರಪ್ಪಾಗಿ ಯಾವುದೇ ಕ್ರೀಮನ್ನು ಯೂಸ್ ಮಾಡಬೇಡಿ. ಇದನ್ನು ಇಷ್ಟೇ ಬಿಟ್ಟರು ನೀವು ಬೆಳಗ್ಗೆ ಹಚ್ಕೊಂಡಿದ್ದು ಕ್ರೀಮು ಸಾಯಂಕಾಲ ವರೆಗೂ ನಿಮ್ಗೆ ಇದು ಅಷ್ಟೇ ಬ್ರೈಟಾಗಿರುತ್ತೆ. ಒಂಥರ ಫೌಂಡೇಶನ್ ಇರೋದ್ರಿಂದ ತುಂಬ ಚೆನ್ನಾಗಿ ಕೊಡುತ್ತೆ. ನಿಮ್ಗೆ ಬೇಕಂದರೆ ಇದ್ರ ಮೇಲೆ ನೀವು ಸನ್ಸ್ಕ್ರೀನ್ ಯಾವುದಾದ್ರೂ ಬಿ ಬಿ ಕ್ರೀಮ್ ಹಾಕೋಬೋದು, ಫೇರ್ ಆ್ಯಂಡ್ ಲವ್ಲಿ, ನೀವು ಯಾವ ಕ್ರೀಮ್ ಯೂಸ್ ಮಾಡ್ತೀರಾ ಯೂಸ್ ಮಾಡ್ಬೋದು. ಬಟ್ ನಾನು ಮಾತ್ರ ಇದನ್ನು ಬಿಟ್ಟರೆ ಯಾವುದು ಕ್ರೀಮು ಯೂಸ್ ಮಾಡಿಲ್ಲ. ಇದ್ರ ಮೇಲೆ ನಾನು ಶಾರ್ಟ್ ವಿಡಿಯೋಸ್, ಲಾಂಗ್ ವಿಡಿಯೋ ಇಷ್ಟರ ಮೇಲೆ ಮಾಡ್ತೀನಿ. ಮಾರ್ಕೆಟ್ ಕೂಡ ಹೀಗೆ ಹೋಗ್ತೀನಿ. ಓಕೆ, ನೋಡಿದ್ರಲ್ಲ, ಈ ಕ್ರೀಮ್ ಹಚ್ಕೊಳ್ಳೋದ್ರಿಂದ ಪೂರ dark pigmentation ಖಂಡಿತವಾಗಿ ಕಡಿಮೆ ಆಗುತ್ತೆ. ಹಾಗಾದರೆ ಬನ್ನಿ. ನೋಡ್ತಾ ಇದ್ದೀರಲ್ವ, ಇದು ಬ್ರೈಲೆಂಟ್ ಅಂತ ಮ್ಯಾಕ್ಸ್ ಸಿರಮ್ ಮಲ್ಟಿಫಂಕ್ಷನಲ್ ಆಗಿ ಸ್ಕಿನ್ನ ಬ್ರೈಟ್ ಮಾಡುತ್ತೆ. ಇದು ಮೇನಾಗಿ ಪಿಗ್ಮೆಂಟೇಷನ್ಗಿರೋರು ಮಾತ್ರ ಇದನ್ನು ಯೂಸ್ ಮಾಡಬೇಕಾಗ ಸ್ನೇಹಿತರೆ. ಪಿಗ್ಮೆಂಟೇಷನ್ ಭಾಳ ವರ್ಷಗಳಿಂದ ನಿಮ್ಮ ಮುಖದಲ್ಲಿ ಹಾಗೇ ಉಳಿದಿತ್ತು ಅಂದರೆ ಇದು ಪಿಗ್ಮೆಂಟೇಷನ್ನ ಸಂಪೂರ್ಣವಾಗಿ ಕಡಿಮೆ ಮಾಡ್ತಾ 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 ಬರುತ್ತೆ. ಇದು ಬೆಳಗ್ಗೆ ಸ್ನಾನ ಆದ ತಕ್ಷಣ ಒಂದು ಎರಡು ಮೂರು ಡ್ರಾಪನ್ನು ಸಿರಮನ್ನು ತೊಗೊಂಡು ಆಲ್ರೆಡಿ ಇದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ಕೂಡ ತೋರಿಸಿದ್ದೀನಿ. ತುಂಬ ಚೆನ್ನಾಗಿದೆ ಬಾಟಲು, ಬಾಟಲ್ ಕೂಡ ಅಷ್ಟೇ ಚೆನ್ನಾಗಿದೆ ಸ್ನೇಹಿತರೆ. ಈ ರೀತಿಯಾಗಿ ಬಾಟಲ್ ಇರುತ್ತೆ, ಕಾಣಿಸ್ತಾ ಇದೆಯಲ್ಲ ನಿಮಗೆ? ಓಕೆ, ಸಾರಿ.
ನೋಡಿ, ಈ ರೀತಿಯಾಗಿ ಬಾಟಲ್ ಇದೆ. ಇದರಿಂದ ಎರಡು ಡ್ರಾಪನ್ನು ತಗೊಂಡು ನೀವು ಮುಖಕ್ಕೆಲ್ಲ ಹಚ್ಕೊಂಡು ಎಸ್ ಬ್ಲಾಕ್ ಗೋಲ್ಡ್ ಅಂತ ಇದು ಎಸ್ ಪಿ ಸಿಕ್ಸ್ಟಿ ಇದೆ. ಇದರಲ್ಲಿ tint mineral sunscreen with multivitamin ಇದೆ. ನಿಮಗೆ ಇದು ಯಾವುದೇ ಏಜ್ ಗ್ರೂಪ್ ಅಂತೇನಿಲ್ಲ, ಇದರಲ್ಲಿ ಏನೇನಿದೆ ಅಂತ ಕ್ಲಿಯರಾಗಿ ಎಲ್ಲ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದು ಮೇನಾಗಿ ಹೆವಿಯಾಗಿ ನಾವು ಯೂಸ್ ಮಾಡ್ತಕ್ಕಂಥ ಇದು ಎಲ್ಲ ಪ್ರೈಸ್ ಬಂದು ನಿಮಗೆ ಹೇಳಬೇಕಾದ್ರೆ ಸ್ನೇಹಿತರೆ, ಇದು ಕಾಣಿಸ್ತಾ ಇದೆ ಅನ್ಕೋತಾ ಇದ್ದೀನಿ. ಪ್ರೈಸ್ ಬಂದು ನೋಡಿ ಐದುನೂರ ಎಂಬತ್ತು ಅಂದರೆ ಫೈವ್ ಏಯ್ಟಿ ಇದೆ. ರೇಟ್ ಜಾಸ್ತಿನೇ ಇರುತ್ತೆ, ಬಟ್ ಇದು ನಿಮಗೆ ವರ್ತ್ ಇದೆ. ಯಾಕಂದರೆ ಇದು ಟೂ ಮಂತ್ಸ್ ತ್ರೀ ಮಂತ್ಸ್ ಮೇಲೆ ಬರುತ್ತೆ. ಯಾಕಂದರೆ ಹಚ್ಕೊಳ್ಳೋದು ಕ್ವಾಂಟಿಟಿ ತುಂಬಾ ಕಡಿಮೆ ಇರೋದರಿಂದ ನೀವು ಇದನ್ನು ಚೆನ್ನಾಗಿ ಯೂಸ್ ಮಾಡ್ಬೋದು. ಮೇನಾಗಿ ಹೇಳಬೇಕು ಅಂದರೆ ಇದು ಮೇನ್ ನಿಮ್ಮ ಒಂದು hydrogenic cream U S P ಅಂತ ಮಿಲಿಂಡಾದ್ದು. ಇದು ಮೇನಾಗಿ ಡೀಪ್ ಪಿಗ್ಮೆಂಟೇಷನ್ ಕ್ರೀಮ್. ಇದು ನಿಮಗೆ ಎಷ್ಟು ಡೀಪ್ ಪಿಗ್ಮೆಂಟೇಷನ್ ಉಳಿದಿದೆಯೋ ಅದನ್ನು ಸಂಪೂರ್ಣವಾಗಿ ಕಡಿಮೆ ಮಾಡುತ್ತೆ ಸ್ನೇಹಿತರೆ. ಆದರೆ ಇದನ್ನು ಹಚ್ಕೊಳ್ಳುವಂಥ ಕ್ವಾಂಟಿಟಿ ಎಷ್ಟಿರಬೇಕು ಅಂದರೆ ಜಸ್ಟ್ ಒಂದು ಡ್ರಾಪ್ ಇರಬೇಕು. ತೋರಿಸ್ತೀನಿ ನಿಮಗೆ. ಅದಕ್ಕಿಂತ ಜಾಸ್ತಿ ಎಲ್ಲಿ ನೀವು ಇದನ್ನು ಯೂಸ್ ಮಾಡೋ ಹಾಗಿಲ್ಲ. ಎಲ್ಲಿ ನಿಮಗೆ ಡಾರ್ಕ್ ಕಲೆ ಇದೆ, ಎಲ್ಲಿ ನಿಮಗೆ ಪಿಗ್ಮೆಂಟೇಷನ್ ಹೆಚ್ಚು ಕಾಣಿಸುತ್ತೆ ಅಲ್ಲಿ ಮಾತ್ರ ಇದನ್ನು ನೀವು ಹಚ್ಕೋಬೇಕು. ಉಳಿದ ನಿಮ್ಮ ಸ್ಕಿನ್ ಬ್ರೈಟಾಗೇ ಇತ್ತು ಅಂದರೆ ಅಲ್ಲಿ ಯೂಸ್ ಥರ ಮಾಡೋ ಹಾಗೆ ಇಲ್ಲ. ಇನ್ನು ನೋಡಿ, ಇದನ್ನು ಹೇಳಿದೆ ನಿಮಗೆ ಎಸ್ ಬ್ಲಾಕ್ ಅಂತ ಗೋಲ್ಡ್. ಇದು ಫೈವ್ ಏಯ್ಟಿ ಇದರದ್ದು ಪ್ರೈಸ್ ಬಂದು. ಬಟ್ ಇದನ್ನು ಇಷ್ಟು ಕಾಸ್ಟ್ ತೊಗೊಂಡು ಹೇಗೆ ಮೇಡಮ್ಮ ಅಂತಂದರೆ, ನೀವು ಒಂದು ಡೈಲಿ ಕ್ರೀಮ್ ಯೂಸ್ ಮಾಡ್ತಾಯಿದ್ರೆ ಅದು one fifty two hundred around ಇದ್ದೇ ಇರುತ್ತೆ. ನೀವು ಇದನ್ನು ಫೈವ್ ಏಯ್ಟಿ ಕೊಟ್ಟು ತೊಗೊಂಡ್ರು ಇದು ತ್ರೀ ಮಂತ್ಸ್ ನಿಮಗೆ ಫೋರ್ ಮಂತ್ಸ್ ತನಕ ಬರುತ್ತೆ. ಯಾಕಂದರೆ ಹಚ್ಕೊಳ್ಳೋದು ಕ್ವಾಂಟಿಟಿ ನಾವು ಕಡಿಮೆ ಇರೋದರಿಂದ. ಇದು ನೋಡಿ ಐದುನೂರ ಎಂಬತ್ತೊಂಬತ್ತು ಬ್ರೈಲೆಂಟ್ ಅಂತ ಏನು ಹೇಳಿದ್ನಲ್ಲ ಮ್ಯಾಕ್ಸ್ ಸಿರಮ್. ಬೆಳಿಗ್ಗೆ ಸ್ನಾನ ಆದ ತಕ್ಷಣ ಈ ಕ್ರೀಮನ್ನು ಯೂಸ್ ಮಾಡ್ಕೋಬೇಕು. ಸಿರಮ್ ಥರ ಒಂದು ಜಸ್ಟ್ ಒಂದು ಎರಡು ಡ್ರಾಪನ್ನು ಹಾಕಿ ನಿಮ್ಮ ಮುಖಕ್ಕೆಲ್ಲ ಹಚ್ಕೊಳ್ಳೋದ್ರಿಂದ ಇದು ಕೂಡ ಐದುನೂರ ಫೈವ್ ನೈಂಟಿ ಅಂತ ಹೇಳಿದೆ, ನೈಂಟಿ ನೈನ್ ಇರ್ಬೋದು. ಹಾಗಾದರೆ ಈ ಕ್ರೀಮನ್ನು ಇದ್ರದ್ದು ರೇಟ್ ಪ್ರೈಸ್ ಬಂದು ನೋಡೋಣ ಸ್ನೇಹಿತರೆ. ಒಂದು ಸೆಕೆಂಡು, ನನಗೂ ಕೂಡ ಕಾಣಿಸ್ತಾ ಇಲ್ಲ. ಓಕೆ, ಕಾಣಿಸ್ತಾ ಇದೆ ಅನ್ಕೋತಾ ಇದ್ದೀನಿ. ಇದು ಸಿಕ್ಸ್ ಹಂಡ್ರೆಡ್ ಟೋಟಲಾಗಿ ನಿಮಗೆ ಇವೆಲ್ಲ ಪ್ಯಾಕೇಜ್ ಸಿಗಬೇಕಂದ್ರೆ ಆಲ್ಮೋಸ್ಟ್ ಒಂದು ಹದಿಮೂರು ನೂರು ಅಥವಾ ಹದಿನೈದು ನೂರು ಆಗುತ್ತೆ. ಪರವಾಗಿಲ್ಲ, ಆಗಲಿ. ನೀವು ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಒಂದು ಸ್ಕಿನ್ ಬ್ರೈಟಾಗಿ ಸಿಗುತ್ತೆ. ನೋಡಿ, ನಾನು ಇವಾಗ ಎಸ್ ಬ್ಲಾಕ್ ಗೋಲ್ಡ್ ತೋರಿಸಿದ್ನಲ್ಲ, ಅದಕ್ಕಿಂತ ಪೂರ್ವದಲ್ಲಿ ಸನ್ ಸ್ಟಾಪ್ ಗೋಲ್ಡ್ ಅಂತ ಸನ್ಸ್ಕ್ರೀನ್ ಜೆಲ್ ಇದನ್ನು ತರಿಸಿದ್ದೆ. ಇದು S P F fifty five ಇದೆ, ಇದು ಎಸ್ ಪಿ ಎಫ್ ಸಿಕ್ಸ್ಟಿ ಇದೆ ಸ್ನೇಹಿತರೆ. ಇದಕ್ಕೆ ಇದಕ್ಕಿಂತ ಇದು ಇನ್ನೂ ಜಾಸ್ತಿನೇ ಇದೆ. ಇದರಲ್ಲಿ ನೋಡಿ ಎಸ್ ಪಿ ಎಫ್ ಸಿಕ್ಸ್ಟಿ ಇದೆ, ಇದು S P F fifty five ಇದೆ. ಅಂದರೆ ನಿಮ್ಮ ಒಂದು ಸ್ಕಿನ್ನನ್ನು ಬ್ರೈಟಾಗಿ ಮಾಡುತ್ತಾ, ಜೊತೆಗೆ ಮಾ ಇದ್ರ ಥರ ಇರುತ್ತೆ ನಿಮಗೆ ಸ್ವೆಟ್ ವಾಟರ್ ಪ್ರತಿಯೊಂದರಲ್ಲಿ ಕೂಡ ನೀವು ಇದನ್ನು ನಿಮಗೆ ಯಾವುದೇ ಮುಖಕ್ಕೂ ನಿಮಗಿದು ಇದು ಆಗಿರುತ್ತೆ, ಅಬ್ಸರ್ವ್ ಮಾಡುತ್ತೆ ಅಲ್ಲಿ ಸ್ಕಿನ್ ಒಳಗೆ ನಿಮ್ದು ಯಾವುದೇ ಬೆವರು ಬರೋದಾಗಿರಲಿ ಯಾವುದೇನೋ ನೀವು ಕೂಡ ಅದನ್ನು ಕಂಟ್ರೋಲ್ ಮಾಡುತ್ತೆ. ಇದು ಬೆಸ್ಟು. ನೀವು ಬರೇ ಸನ್ಸ್ಕ್ರೀಮ ಯೂಸ್ ಮಾಡೋದಾದರೆ ಇವೆರಡರಲ್ಲಿ ಯಾವುದಾದ್ರೂ ಒಂದು ಸನ್ಸ್ಕ್ರೀಮನ್ನು ಯೂಸ್ ಮಾಡಬೇಕಾಗತ್ತೆ. ಇದು ಪಿಗ್ಮೆಂಟೇಷನ್ ಹೊರತುಪಡಿಸಿ ಕೂಡ ಬೇರೆ ಯಾರಾದರೂ ಇದನ್ನು ಯಾವುದಾದ್ರೂ ಇದರಲ್ಲಿ ಒಂದು ಸನ್ಸ್ಕ್ರೀಮನ್ನು ಯೂಸ್ ಮಾಡಬೇಕಾಗತ್ತೆ ಸ್ನೇಹಿತರೆ. ನಿಜವಾಗ್ಲೂ ಬೆಸ್ಟ್ ಪ್ರಾಡಕ್ಟ್ ಇದೆ. ಯಾಕಂದರೆ ನಾನು ಯಾವುದೇ ಯೂಸ್ ಮಾಡಿದರೂ ಯೂಸ್ ಮಾಡಿದ ಮೇಲೆ ನಾನು ನಿಮಗೆ ಖಂಡಿತವಾಗ್ಲೂ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ವ ಸ್ನೇಹಿತರೆ, ಇದು ಮಿಲಿಂಡಾ ಅಂತ. ಇದು ರಾತ್ರಿ ಮಲಗೋಕ್ಕಿಂತ ಮುಂಚೆ ಇನ್ನೇನು ಮಲಗ್ತೀವಿ ಅಂದಾಗ ನಿಮ್ಮ ಮುಖನ ಕ್ಲೀನಾಗಿ ಪ್ಲೇನ್ ವಾಟರಿಂದ ಕ್ಲೀನಾಗಿ ವಾಶ್ ಮಾಡಿಕೊಂಡು ಜಸ್ಟ್ ಇದು ನಿಮ್ಮ ಎಲ್ಲೆಲ್ಲಿ ಕಪ್ಪು ಕಾಣಿಸುತ್ತೋ ಮುಖ, ಪಿಗ್ಮೆಂಟೇಷನ್ ಓನ್ಲಿ ಪಿಗ್ಮೆಂಟೇಷನ್ ಎಲ್ಲಿ ಕಪ್ಪು ಕಾಣಿಸುತ್ತೋ ನೋಡಿ ತೋರಿಸ್ತೀನಿ ನಿಮಗೆ. ಇದನ್ನು ಜಾಸ್ತಿ ಯೂಸ್ ಮಾಡೋ ಹಾಗಿಲ್ಲ, ಜಸ್ಟ್ ಒಂದು ಪಿಂಚ್, ಜಸ್ಟ್ ಇಷ್ಟನ್ನೇ. ಎಲ್ಲಿ ನಿಮ್ಮದು ಕಪ್ಪು ಇರುತ್ತೆ ಅಲ್ಲಿ, ಇಲ್ಲಿ ಕಪ್ಪಿತ್ತು ಅಂದ್ಕೊಳ್ಳಿ, ಇಲ್ಲಿ ಇಷ್ಟು ಜಸ್ಟ್ ಹಿಂಗೆ ಲೈಟಾಗಿ ಜಸ್ಟ್ ಹಿಂಗೆ ಒರೆಸ್ಕೊಂಡ್ಬಿಡ್ಬೇಕು. ಜಾಸ್ತಿ ಅದನ್ನು ಚೆನ್ನಾಗಿ ಜಲ್ದಿ ಬೇಗ ಹೋಗಲಿ ಅಂತ ತುಂಬ ಜನ ತಿಕ್ಕಿ ತಿಕ್ಕಿ ಹಚ್ಕೋತಾ ಇರ್ತಾರೆ. ಆ ರೀತಿ ತಿಕ್ಕಿ ತಿಕ್ಕಿ ಯಾವುದೇ ಕ್ರೀಮನ್ನು ನೀವು ಹಚ್ಕೊಳ್ಳೋದ್ರಿಂದ ನಿಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್ ಇನ್ನೂ ಆಳವಾಗಿ ಉಳಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಕ್ರೀಮನ್ನು ಲೈಟಾಗಿ ಹಚ್ಕೊಂಡ ತಕ್ಷಣ ಜಸ್ಟ್ ಹಿಂಗೆ ಟ್ಯಾಪ್ ಮಾಡ್ಕೊಂಬಿಡಿ, ಇಲ್ಲ ಜಸ್ಟ್ ಹಿಂಗೆ ಲೈಟಾಗಿ ಒರೆಸ್ಕೊಂಬಿಡಿ, ತಿಕ್ಕೊಳಕ್ಕೆ ಹೋಗಬೇಡಿ. ಅದು ಒಂದು ಹತ್ತು ನಿಮಿಷ ಡ್ರೈ ಆಗೋ ಡ್ರೈ ಆಗೋವರೆಗೂ ಕೂಡ ಒಂದೆರಡು ಸೆಕೆಂಡ್ ವಾಕ್ ಮಾಡಿ ಮಲ್ಕೊಳ್ಳಿ ಸ್ನೇಹಿತರೆ. ಬೆಳಗ್ಗೆ ಎದ್ದ ತಕ್ಷಣ ನಾರ್ಮಲ್ ವಾಟ್ರನ್ನ ಯೂಸ್ ಮಾಡಿ. ಆದಮೇಲೆ ಕೂಡ ನೀವು ಯಾವುದಾದ್ರೂ ಒಂದು ಮಾಯ್ಶ್ಚರೈಸರ್ನ ಯೂಸ್ ಮಾಡಿ. ಆಮೇಲೆ ಸ್ನಾನ ಮಾಡಿ ಬಂದ ತಕ್ಷಣ ಈ ಒಂದು ಮುಖಕ್ಕೆ ಪಿಗ್ಮೆಂಟೇಷನ್ ಇರೋರು ಈ ಒಂದು ಕ್ರೀಮನ್ನು ಮುಖಕ್ಕೆ ಯೂಸ್ ಮಾಡಬೇಕು, ತುಂಬಾ ಬೆಸ್ಟು. ಇದಾದಮೇಲೆ ಸನ್ಸ್ಕ್ರೀಮ್ನ ಹೇಳಿದೆ, ಇವಾಗ ಸನ್ ಟ್ಯಾಪ್ ಗೋಲ್ಡ್ ಅವ್ರದ್ದು ಹೇಳಿದೆ, ಎಸ್ ಪ್ಲಾಕ್ ಗೋಲ್ಡ್ ಅವ್ರದ್ದು ಹೇಳಿದೆ. ಇದು ಹೊಸದು ಎಕ್ಸ್ಟ್ರಾ ಒಂದು ತೊಗೊಂಡು ಇಟ್ಕೊಂಡಿರ್ತೀನಿ ನಾನು ಯಾವಾಗಲೂ. ನೋಡಿ ತುಂಬಾ ಚೆನ್ನಾಗಿದೆ ಇದು. ಗೋಲ್ಡ್ ಅಂದ ತಕ್ಷಣ ಇದು ಗೋಲ್ಡ್ ರ್ಯಾಪರ್ ಇದೆ, ಬಟ್ ಏನು ಗೊತ್ತಾ ಸ್ನೇಹಿತರೆ, ತುಂಬಾ ಇಷ್ಟ ಆಗುತ್ತೆ ಪ್ರಾಡಕ್ಟ್. ಪ್ಯಾಕಲ್ಲಿ ಇದೆ, ಬಟ್ ಇದನ್ನಿನ್ನೂ ಯೂಸೇ ಮಾಡಿಲ್ಲ ನಾನು. ಓಕೆ, ಪ್ಯಾಕ್ ಇದೆ ಸ್ನೇಹಿತರೆ. ಇದನ್ನು ಯೂಸ್ ಮಾಡಿದಾಗ ನಿಮ್ಗೆ ಖಂಡಿತವಾಗಿ ತೋರಿಸ್ತೀನಿ. ಆಲ್ರೆಡಿ ನಾ ಇದನ್ನು ಎರಡನೇದು, ಇದು ಮೂರನೇದು ಬಾಕ್ಸ್ ಅನಿಸುತ್ತೆ, ಎರಡು ಮುಗಿದು ಹೋಗಿತ್ತು ಇದು. ಯಾಕಂದರೆ ಇವಾಗ ಆಲ್ರೆಡಿ ಆಗ್ಲಿಕ್ಕೆ ಬಂದಿತ್ತು ನನ್ನ ಕಡೆ. ಅಂದರೂ ಕೂಡ ಇದು ಇನ್ನೂ ಒಂದು ಫಿಫ್ಟೀನ್ ಡೇಸ್ ಹೋಗುತ್ತೆ.
ಇರಲಿ, ಒಂದೊಂದು ಸಲ ಸಿಗೋದೇ ಇಲ್ಲ. ಹಾಗಾಗಿ ನಾನು ಅಡ್ವಾನ್ಸ್ ಆಗಿ ಇದು ಇರಲಿಲ್ಲ, ಹಾಗಾಗಿ ಇದ್ರ ಬದಲಿಗೆ ಇದನ್ನು ತೊಗೊಂಡು ಬಂದೆ. ಇದರಲ್ಲಿ ಇನ್ನೂ ಜಾಸ್ತಿ ಇದೆ, ಸಿಕ್ಸ್ಟಿ ಇದೆ ಸ್ನೇಹಿತರೆ, ಇದು ಫಿಫ್ಟಿ ಫೈವ್ ಇದೆ. ಓಕೆ, ಪರವಾಗಿಲ್ಲ ಅಂತ ತೊಗೊಂಡು ಬಂದಿದ್ದೀನಿ. ಒಳ್ಳೆಯ ಕ್ವಾಲಿಟಿ ಇರ್ತಕ್ಕಂಥ ಈ ಒಳ್ಳೆಯ ಪ್ರಾಡಕ್ಟ್ಗಳನ್ನು ಬಳಸೋದ್ರಿಂದ ನಿಮ್ಮ ಒಂದು ಪಿಗ್ಮೆಂಟೇಷನ್ ಖಂಡಿತವಾಗ್ಲೂ ತುಂಬಾ ಕಡಿಮೆ ಆಗುತ್ತೆ ಸ್ನೇಹಿತರೆ. ಎಕ್ಸಾಂಪಲ್ ನಾನೇ ಇದ್ದೀನಿ, ತುಂಬಾ ಖುಷಿಯಾಗಿದ್ದೀನಿ. ನಮಗೋಸ್ಕರ ಒಂದಿಷ್ಟು ದುಡ್ಡನ್ನು ಖರ್ಚು ಮಾಡಿದರೆ ಪರವಾಗಿಲ್ಲ, ನಿಮ್ಮ ಒಂದು ಲೈಫ್ ಜರ್ನಿ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಇದು ಕೂಡ ಅಷ್ಟೇ, ನೈಟ್ ಮಾತ್ರ ಸ್ವಲ್ಪನೇ ಸ್ವಲ್ಪ ಕ್ರೀಮ್ ಹಚ್ಕೋಬೇಕು. ಎಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಮಾತ್ರ ಯೂಸ್ ಮಾಡಬೇಕು ಸ್ನೇಹಿತರೆ. ಆ ಮುಖ ಎಲ್ಲೆಲ್ಲಿ ವೈಟ್ ಇದೆಯಲ್ಲ ಅಲ್ಲೆಲ್ಲಿ ಹಚ್ಕೊಳ್ಳೋ ಹಾಗಿಲ್ಲ. ಎಲ್ಲಿ ನಿಮಗೆ ಜಾಸ್ತಿ ಹೆಣ್ಮಕ್ಳಿಗೆ ಪಿಗ್ಮೆಂಟೇಷನ್, ಆಲ್ಮೋಸ್ಟ್ ಎಲ್ಲರಿಗೂ ಪಿಗ್ಮೆಂಟೇಷನ್ ಆಗೋದು ಈ ಒಂದು ಗದ್ದದ ಗಲ್ಲದ ಮೇಲೆ, ಮೂಗಿನ ಮೇಲೆ ಇಲ್ಲೇ ಆಗ್ತಾ ಇರುತ್ತಲ್ವ, ಅಲ್ಲಿ ಮಾತ್ರ, ಎಲ್ಲಿ ಕಪ್ಪಿದೆಯೋ ಅಲ್ಲಿ ಮಾತ್ರ ಸೊ ಸ್ವಲ್ಪ ಅಗದಿ ಒಂದು ಡ್ರಾಪನ್ನೇ. ನೀವು ಭಾಳ ಹಚ್ಕೊಂಡ್ಬಿಟ್ರೆ ಜಲ್ದಿ ಕಡಿಮೆ ಆಗುತ್ತೆ ಅನ್ನೋ ಒಂದು ಭ್ರಮೆಯಲ್ಲಿ ಇರಬೇಡಿ. ಭಾಳ ಹಚ್ಕೊಳ್ಳೋದ್ರಿಂದ ಸೈಡ್ ಎಫೆಕ್ಟ್ ಜಾಸ್ತಿ ಇರುತ್ತೆ. ಸ್ವಲ್ಪನೇ ಸ್ವಲ್ಪ ಯೂಸ್ ಮಾಡಿ. ಈ ಒಂದು ಕಾಸ್ಟ್ಲಿ ಕ್ರೀಮ್ ಅಂದ್ಕೊಂಡ್ರೆ ಇದು ಒಂದು ತ್ರೀ ಮಂತ್ಸ್ ಬರುತ್ತೆ ನಿಮ್ಗೆ, ತ್ರೀ ಮಂತ್ಸ್ಗಿಂತ ಜಾಸ್ತಿನೇ ಬರುತ್ತೆ ಸ್ನೇಹಿತರೆ. ಎಕ್ಸಾಂಪಲ್ ನಾನು. ಹಾಗಾಗಿ ಈ ಥರದ ಕ್ರೀಮ್ಗಳನ್ನ you use ಮಾಡಿ ಪಿಗ್ಮೆಂಟೇಷನಿಂದ ಮುಕ್ತರಾಗಿ, ಓಕೆನಾ? ಖಂಡಿತವಾಗ್ಲೂ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ಸದಾ ಹೀಗೆ ಇರಲಿ. ಹಾಗೆ ಹೊಸದಾಗಿ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಿ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ತೀರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ. ಹೋಗಿ ಬರೋದಾ?